ತುಳುನಾಡ ಬಂಧುಲೆಗ್ ಎನ್ನ ಉಡಲ್ ದಿಂಜಿನ ಸೊಲ್ಮೆಲು. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದುಕ್ ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರುನ ವಿಷಯ ಬಂಗಾರು ಬೊಕ್ಕ ವೀರಭದ್ರ ಕುಮಾರನ ಪ್ರೇಮ ಪ್ರಸಂಗೊ. ಬಂಗಾರು ಬೊಕ್ಕ ವೀರಭದ್ರ ಕುಮಾರನ ಪ್ರೇಮ ಪ್ರಸಂಗೊ. ಅಸುರೆತಿ ಬಂಗಾರು ಪಾದ್ದನೊಡು ಪೌರಾಣಿಕ ಪಾತ್ರಲು ಅಂಚನೆ ಲೌಕಿಕ ಪಾತ್ರಲು ಬರ್ಪ. ವೀರಭದ್ರ ಕುಮಾರೆ ಬೊಕ್ಕ ಅಮರು ಸಿರಿಕುಲೆ ಮೂರ್ತಿ ತುಳುನಾಡೋರ್ಮೆ ದೇವಸ್ಥಾನೊಲೆಟ್ ನಮಕ್ ತುವರೆ ತಿಕ್ಕೊಂಡು. ಮೂಲು ವೀರಭದ್ರ ಕುಮಾರೆ ದಕ್ಷಯಜ್ಞದ ಸಂದರ್ಭಡು ಸೃಷ್ಟಿಯಾಯಿನ ವೀರಭದ್ರದ್ ಭಿನ್ನವಾದುಲ್ಲೆ. ತುಳುನಾಡು ಅತ್ತಾಂದೆ ಘಟ್ಟದ ಸೀಮೆಡ್ ವೀರಭದ್ರೆ ಒರಿ ಜಾನಪದ ದೇವರಾದುಲ್ಲೆ. ಜನಪದರು ಏಪಲ ತನ್ಕುಲೆನ ಅತ್ತಾಂದಿನ ದೇವರನ್ನು ಆರಾಧನೆ ಮಲ್ಪುಜೇರು. ತುಳು ಜಾನಪದತ ನಿಲೇಟ ತೂನಗ ಬೆರ್ಮೆರನು ಬೊಕ್ಕ ನಾಗಬೆರ್ಮೆರನು ಬುಂಡ ಬೇತ ದೇವರು ಆರಾಧನೆಯನ್ನು ತುವಾರೆ ನಮಕ ತಿಕ್ಕುಜಿ. ತುಳುನಾಡ ಆದಿಮೂಲ ದೈವ ಬೊಕ್ಕ ದೇವರು ಬೆರ್ಮೆರು. ಬೆರ್ಮೆರು ಬೊಕ್ಕ ನಾಗಬೆರ್ಮೆರು ಒಂಜೇ ಮೂಲದ ರಡ್ಡು ಶಕ್ತಿಲು. ಜಾನಪದ ಪದ್ಯೊಲೆಟ್ ಗ್ರಾಮೀಣ ಭಾಗದ ನಿರಕ್ಷರಿ ಜನಕುಲೆನ ಭಾವಾನುಭೂತಿಗ್ ಸಿಕ್ಕುನ ದೇವಲೆನ ಮಾಹಿತಿ ತಿಕ್ಕೊಂಡು. ನೆಕ್ ಒಂಜಿ ಉದಾಹರಣೆ ಗರತಿ ಹಾಡು ಪನ್ಪಿನ ಜನಪದ ಗೀತೆಲೆನ ಸಂಗ್ರಹ. ಅಂಚನೆ ವೀರಭದ್ರ ದೇವರಿಗೆ ಸಂಬಂಧಿಸಿದಿನ ಪದ್ಯೋ ವೀರಭದ್ರ ದೇವರ ತ್ರಿಪದಿ. ಇಂಚ ಶಿಷ್ಟ ಕವಿಕುಲು ವೀರಭದ್ರ ದೇವರನು ಉಗ್ರರೂಪಿ ಶಿವನ ಅಂಶಾಂದು ಪಂಡ ಗ್ರಾಮೀಣ ಭಾಗದ ಜನಕುಲು ವೀರಭದ್ರನು ವಿಶಿಷ್ಟ ವಿನಮ್ರತೆಡ್ ಆರಾಧನೆ ಮಲ್ಪುವೇರು. ಗರತಿ ಹಾಡು ಜಾನಪದ ಗೀತೆ ಸಂಗ್ರಹೋಡು ವೀರಭದ್ರನು ತೆಂಕನಾಡಯ್ಯ ಪಂದ್ ಪನ್ಪೇರು. ಮೂಲು ವೀರಭದ್ರ ದೇವರಿಗೆ ಬೊಕ್ಕ ಭದ್ರಕಾಳಿಗೆ ಮದ್ಮೆ ಆತಿನ ಮಾಹಿತಿ ತಿಕ್ಕೊಂಡು. ವೀರಭದ್ರನ ಅಕ್ಕ ಹಠಮಾರಿ ಗರತಿ ಹಾಡು ಹಾಡುಗಳು ಪನ್ಪಿನ ಪದ್ಯಡು ವೀರಭದ್ರ ದೇವರಿಗೆ ಮದ್ಮೆಗ್ ಕಂಕಣ ಕಟ್ಟುನ ಪದ್ಯ ಇಂಚ ಉಂಡು. ಕಂಕಣ ಕಟ್ಯಾರೆ ತೆಂಕನಾಡಯ್ಯಗೆ, ಕಂಕಣ ಕಟ್ಯಾರೆ ತೆಂಕನಾಡಯ್ಯಗೆ, ತೆಂಕ ಬಲ್ಲಿದವನ ಮಗನಿಗೆ ವೀರಯ್ಯನಿಗೆ, ತೆಂಕ ಬಲ್ಲಿದವನ ಮಗನಿಗೆ ವೀರಯ್ಯನಿಗೆ, ಕಂಕಣ ಕಟ್ಟೋದೇ ಬೆಳಗಾದೋ, ಕಂಕಣ ಕಟ್ಟೋದೇ ಬೆಳಗಾದು. ಈ ಮಾಹಿತಿನ ಶ್ರೀ ಸಿದ್ಧಲಿಂಗಯ್ಯ ಕಂಬಾಳು ಮೇರ್ನ ಒಂಜಿ ಲೇಖನೊಡೆಯನು ಆಯ್ಕೆ ಮಲ್ದೆ. ಮೂಲು ತೆಂಕ ಬಲ್ಲಿದ ಪಂಡ ಏರು ಪಂಡ ಗೊತ್ತಾಪುಜಿ. ಅಂಚನೆ ಗ್ರಾಮೀಣ ಭಾಗಡು ಮದ್ಮೆ ರಾತ್ರಿಡ ಆಪಿನ ಮಾಹಿತಿ ಈ ಪದ್ಯಡುಂಡು. ಕಂಕಣ ಕಟ್ಟನಾಗ ಪುಲ್ಯಕಾಂಡೆ ಆಂಡುಗೆ ಪನ್ಪಿನ ಮಾಹಿತಿ ನಮಕ್ ತಿಕ್ಕೊಂಡು. ಪಿರಾಕಡು ಸ್ಥಳೀಯವಾದ ಪುಗಾರ್ತ್ಯದ ಜವಣೆರನು ವೀರಭದ್ರ ಪಂದಲೆತ್ತು ದಿಪ್ಪನ ಸಾಧ್ಯತೆ ಉಂಡು. ಇಂಚ ತುಳುನಾಡ ಪೊಣ್ಣು ಅಸುರೆತಿ ಬಂಗಾರು ಬೊಕ್ಕ ವೀರಭದ್ರ ದೇವರ ಪ್ರೇಮ ಪ್ರಸಂಗನು ಪನ್ಪಿನ ಪಾಡ್ದನ ಅಸುರೇತಿ ಬಂಗಾರು.
ಅಸುರೆತಿ ಬಂಗಾರು ಬೆರ್ಮೆರೆ ಮರ್ಮಾಲ್. ಅಸುರೆತಿ ಬಂಗಾರು ಬೆರ್ಮೆರೆ ಮರ್ಮಾಲಾದುಲ್ಲೊಲು. ಪಾರ್ದನೋ ಸ್ಥಳೀಯ ಜನಕುಲೆನ ದೈವಲೆನ ಅಂಚನೆ ದೇವರೇ ಪ್ರೇಮ ಪ್ರಸಂಗೋ ಇಪ್ಪುನವು ಭಾರೀ ಕಡಿಮೆ. ಪಾದ್ದನುಡು ಸ್ಥಳೀಯ ದೇವರನ ದೈವಲೆನ ಅಂಚನೆ ಜನಕುಲೆನ ಪ್ರೇಮ ಪ್ರಸಂಗ ಇಪ್ಪುನವು ಭಾರಿ ಕಡಿಮೆ. ಅಂಚಿನ ಪ್ರಸಂಗ ಇತ್ತಂಡ್ಲ ಅವು ದುರಂತ ಅಂತ್ಯ ಆಪಿನವೇ ಜಾಸ್ತಿ. ಅಸುರೆತಿ ಬಂಗಾರು ಪನ್ಪಿನ ತುಳು ಪಾದ್ದನೋ ವೀರಭದ್ರ ದೇವರ ಬೊಕ್ಕ ಅಸುರೆತಿ ಬಂಗಾರನ ಪ್ರೇಮ ಪ್ರಸಂಗನು ಪನ್ಪುಂಡು. ಬೊಕ್ಕ ಅವು ಸುಖಾಂತ್ಯಲ ಆಪುಂಡು. ಈ ಪಾದ್ದನ ಪೌರಾಣಿಕ ಬೊಕ್ಕ ಲೌಕಿಕ ಪಾತ್ರಲೆನ ವಿಶಿಷ್ಟ ಮಿಶ್ರಣ ಉಂಡು. ಒಂದು ಪಾದ್ದನೆಗಾರರನ ಸ್ವತಂತ್ರ ಕಲ್ಪನೆ ಲೆಕ್ಕಲ ತೋಜುಂಡು. ಈ ಪಾದ್ದನ ಸ್ಥಳೀಯ ಪಾದ್ದನೆಗಾರರಿನ ಒಂಜಿ ಸ್ವತಂತ್ರ ಕಲ್ಪನೆ ಲೆಕ್ಕಲ ತೋಜುಂಡು. ಅಸುರತಿ ಬಂಗಾರು ಮಿತ್ತ ಮಿರಿಲೋಕದ ನಾರಾಯಣ ಬಂಗೇರನ ಮರ್ಮಾಲು. ಮೂಲು ನಾರಾಯಣ ಬಂಗೇರ್ ಪಂಡ ಬೆರ್ಮೆರಾದಿಪ್ಪು. ನೆಕ್ ಪೂರಕವಾದ ನಾರಾಯಣ ದೇವರೇ ಅರಮನೆಟ್ ಏಳು ಬಾಗಿಲುಲ್ಲ. ಏಳು ಬಾಗಿಲಿಡು ಏಳು ಕಾವಲು ದಕುಲು ಉಲ್ಲೇರು. ಬೆರ್ಮೆರು ಏಳು ಜೋಕುಲೆನ ಮಾಹಿತಿಲ ಉಂಡು. ಏಳು ಜಿಡತ ಸರ್ಪೆ ఒక ಸಂಕಪಾಲೆನ ಮಾಹಿತಿ ನಾರಾಯಣ ಬಂಗೇರರು ದೇವರೇ ಪನ್ಪಿನ ಪನ್ಪಿನ ಸಾಬೀತು ಪಡಿಸುಂಡು. ಅಂಚನೆ ಬೆರ್ಮೆರೆ ಆರಾಧನೆ ಪ್ರಕಾರಡು ಏಳು ನಿಲತ ಅಂತಸ್ತದ ನಿಚ್ಚ ಮಾಡ ಚಿತ್ತೇರಿ ಇಂಚಿತ್ತಿನವು ನಲಲಾತ್ ಆಧಾರ ಕೊರ್ಪುಂಡು. ಜನಪದ ಲೋಕನು ಸಾಮಾನ್ಯ ಜನಕುಲು ಜನಪದ ಲೋಕಡು ಸಾಮಾನ್ಯ ಜನಕುಲು ತನ್ಕುಲೆನ ಅತ್ತಾಂದಿನ ದೇವರನ್ನು ಆರಾಧನೆ ಮಲ್ಪುಜೇರು. ತನ್ಕುಲೆನ ಜೀವನಗ ಕೈತಾಲಿತ್ತಿನ ದೇವರನ್ನು ಮಾತ್ರ ಆರಾಧನೆ ಮಲ್ಪುವೇರು. ಈ ನೆಲೆಟು ತೂನಗ ವೀರಭದ್ರ ದೇವರು ಜನಸಾಮಾನ್ಯರ ದೇವರು ಬೊಕ್ಕ ಈ ಪದ್ದನುಡು ಆಲೆನ ನಡವಳಿಕೆ ಜನಸಾಮಾನ್ಯರ ನಡವಳಿಕೆ ಲೆಕ್ಕನೇ ಉಂಡು. ಬಂಗಾರು ಚೀಮುಳ್ಳ ಬನಕು ಕೇಪುಲದ ಪೂತ ಅರ್ಕೊಗು ಪೆತ್ತ ಮೇಪವರೆ ಪೋಪಲು. ಬಂಗಾರು ಚೀಮುಳ್ಳ ಬನಕು ಕೇಪುಲ ಪೂತ ಅರ್ಕೊಗು ಪೆತ್ತ ಮೇಪವರೆ ಪೋಪಲು. ಪೆತ್ತ ಮೇಪಾವೊಂದು ಅಲ್ಪ ಆಲು ಭಾರತನು ಓದುವಾಲು. ಅಂಚಾದು ಆಲು ತೆರೀದಿನಾಲು ಬರೋದ ಸಾಲೆಗೆ ಪೋತಿನಾಲು ತೆರಿದಿನಾಲು ಬೊಕ್ಕ ಆಲೆಗೆ ಬರಹದ ವಿದ್ಯೆ ಉಂಡು ಪಂದ್ ಎಂಕ್ಲೆಗೆ ತೆರೆಯುಂಡು. ಎಡ್ಡೆ ಇಲ್ಲದ ಬಂಗಾರು ಒರ್ತಿ ಇಪ್ಪುನೈನು ತೂದು ವೀರಭದ್ರ ದೇವೇರು ಅಡೆಗೆ ಬರ್ಪೇರು. ಆರು ಇರೆ ಪುದೆಲು ಬಲ್ಲೆದ ಮದೆಟು ಉಂತುದು ದೂಪೇರು. ಇಂದು ಆ ವೀರಭದ್ರ ದೇವರು ಎಂಚ ಬಂಗಾರನ್ನು ತೂಪೇರು ಪನ್ಪಿನ ನಮ್ಮ ತೂವಲಿ. ಇರೆ ಪುದೆಲು ಬಲ್ಲೆದ ಮದೆಟು ಉಂತುದಾರು ತೂಪೇರು. ಬೊಕ್ಕ ಮೆಲ್ಲ ಮೆಲ್ಲನೆ ಆಲೆನ ಕೈತಾಲು ಬರ್ಪೇರು. ಮೆಲ್ಲ ಮೆಲ್ಲನೆ ಆಲ್ನ ಕೈತಾಲು ಬರ್ಪೇರು. ವೀರಭದ್ರ ದೇವರು ಒರಿಯ ಸಹಜ ಪ್ರೇಮಿ ಲೆಕ್ಕ ಪಾದ್ದನೆಗಾರರು ಒಂಜಿ ಚಿತ್ರಣನು ಕೊರ್ತೇರು. ವೀರಭದ್ರ ದೇವರನ್ನು ತೂದು ಬಂಗಾರು ತರೆ ತಗ್ಗಾವಲು. ದೇವರು ಅಲೆನ ಪಾತೆರ್ಪಾವೊಂದು ಆಲೆಗ್ ಈ ಏರು ಈ ಏರ್ನ ಮಗಲು ಪಂದು ಕೇನುವೇರು. ಅಪಗ ಬಂಗಾರು ಯಾನ್ ಏರಾಂಡ ಇರೆಗದಾಯೆ ಪಂದ್ ಪನ್ಪೋಲು. ವೀರಭದ್ರ ದೇವೆರ್ ಗ್ರಾಮೀಣ ಪ್ರದೇಶದ ಒರಿ ಸಾಮಾನ್ಯ ವ್ಯಕ್ತಿ ಲೆಕ್ಕ ಈ ಎನ್ನೊಟ್ಟುಗು ಬಲ ಎನ್ನ ಇಲ್ಲಗ್ ಬಲ ಪಂದ್ ಪನ್ಪೇರು. ಸಾಮಾನ್ಯ ವ್ಯಕ್ತಿ ಲೆಕ್ಕ ಈ ಎನ್ನೊಟ್ಟುಗು ಎನ್ನೊಟ್ಟು ಬಲ ಯಾನ್ ನಿನ್ನ ಲೆಸೊಂದು ಪೋಪೆ ಇಂಚ ಪನ್ಪೇರು, ಎನ್ನ ಇಲ್ಲಗ್ ಬಲ ಪಂದ್ ಪನ್ಪೇರು. ಮೂಲು ಜಾನ್ ಜಾನಪದ ಕವಿ ದೇವೆರನ್ನು ಮನುಷ್ಯನ ಮಾನವೀಯತದ ಸಹಜತೆಗೆ ಕನ್ಪೇರು. ಮೂಲು ವೀರಭದ್ರ ದೇವರನ್ನು ಜಾನಪದ ಕವಿ ಮನುಷ್ಯತ್ವದ ಮಾನವೀಯತದ ಸಹಜತೆ ಕನ್ಪೇರು. ಉಂದೇನು ಬಂಗಾರ ನಿರಾಕರಿಸಿನಾಗ ವೀರಭದ್ರ ದೇವರು ಈ ಎನ್ನ ಒಟ್ಟುಗು ಬತ್ತಿ ಜಾಂಡ ನಿಕ್ ಕಾಡ ತಪ್ಪುನು ತಿನ್ಪಾವೆ ಅಂಚನೆ ತೋಡ ನೀರು ಪರ್ಪಾವೆ ಪಂದು ಪನ್ಪೇರು. ಎನ್ನ ಒಟ್ಟುಗು ಬತ್ತಿ ಜಾಂಡ ನಿಕ್ ಕಾಡ ತಪ್ಪುನು ತಿನ್ಪಾವೆ ಅಂಚನೆ ತೋಡ ನೀರು ಪರ್ಪಾವೆ ಪಂದು ಪನ್ಪೇರು. ಕಾಡ ಪರ್ ತಪ್ಪು ತಿನ್ಪಾವು ನಾವು ಬೊಕ್ಕ ತೋಡ ನೀರು ಪರ್ಪಾವು ನಾವು ಪನ್ಪಿನ ಮಾಹಿತಿ ನಿಕ್ ಮರ್ದ್ ಅರಪುವೆ ಪನ್ಪಿನೈತ ಒಂಜಿ ಅರ್ಥ ಆದಿಪ್ಪು. ಕಾಡ ತಪ್ಪು ತಿನ್ಪಾವೆ ತೋಡ ನೀರು ಪರ್ಪವೆ ಪನ್ಪಿನವು ನಿಕ್ ಮರ್ದ ಅರಪುವೆ ನಿಕ್ ಒಂಜಿ ಬುದ್ಧಿ ಕಲ್ಪಾವೆ ಪನ್ಪಿನೈತ ಅರ್ಥ ಆದಿಪ್ಪು. ಒಂಜಿ ಪೊಣ್ಣು ಇಂಚಿನ ಕಷ್ಟಕರ ಪರಿಸ್ಥಿತಿನ ಎದುರಾಯಿಸಿ ನಾವು ಎದುರಿಸಿ ನಾವು ಪಾದ್ದನುಡು ತೂಜಿದು ಬರ್ಪುಂಡು. ಬಂಗಾರು ಇಲ್ಲಾಗ ಪೋದು ಉಲಾಯ್ದ ಸೂತ್ರಗು ಪೋದು ಅಪ್ಪೆನ ನಡುಂಗಿಲಡು ಪತ್ಯಾಲು ಬುಲ್ಪರೆ ಸುರು ಮಲ್ತಲು. ಚಾವಡಿನ ನಡುವರ ಪೋಯಲು ಗಜಕಂಬದ ಮುದಲು ಪೋದು ಉಂತ್ಯಾಲು ದುಕ್ಕಿ ದುಕ್ಕಿದು ಬುಲ್ಪುವಾಲು. ಇಂದು ಇಲ್ಲಗ ಬತ್ತಿನ ಬಂಗಾರು ತನ್ನ ಅಪ್ಪೆಡ ತನ್ನ ಕಷ್ಟವನ್ನು ಪಲ್ಪುನೈಕ್ ದೊಂಬು ಆ ತೋಜಾವನ ಪೂರ ದೈಹಿಕ ಪ್ರಕ್ರಿಯೆಲು ಅಲೆಗೇನು ಕಷ್ಟ ಬೈದಿನ ಪನ್ಪಿನೈನು ತೋಜಾವುಂಡು. ಉಲಾಯ್ದ ಸೂತ್ರಗು ಪೋದು ಅಪ್ಪೆನ ನಡುಂಗಿಲಡ ಪತ್ಯಾಲು ಬುಲ್ಪರೆ ಸುರು ಮಲ್ತಲು. ಚಾವಡಿನ ನಡುವರ ಪೋಯಲು ಗಜಕಂಬದ ಮುದೆಲು ಪೋದು ಉಂತ್ಯಾಲು ದುಕ್ಕಿ ದುಕ್ಕಿದು ಬುಲ್ಪಾವಲು. ಅಪಗ ಬಂಗಾರನ ಅಪ್ಪೆ ದಾನೆ ಮಗ ಬಡವಾಪುಂಡ ಪೂಜಿದಿ ಎಣ್ಣೆ ಮೀಲ ಪೇರುಗಂಜಿ ಪರ್ಲ ಪಂಡದು ಪನ್ಪೋಲು. ಇಂಚಿನ ಪರಿಸ್ಥಿತಿನ ಪೊಣ್ಣು ಪೊಂಜವು ಬಂಗಾರು ಬೊಕ್ಕ ಅಲೆ ಅಪ್ಪೆಗ್ ಎದುರಿಸು ನಾವು ಬಾರಿ ಕಷ್ಟ. ಅಪ್ಪೆ ಬಂಗಾರಡ ಈ ನಿನ್ನ ತಮ್ಮಲೆ ನಾರಾಯಣ ದೇವರಡ ಪನ್ಲ ಪಂಡು ಪನ್ಪೋಲು. ಈ ಕಷ್ಟನು ನಿನ್ನ ತಮ್ಮಲೆ ನಾರಾಯಣ ದೇವರಡ ಪನ್ಲಾ ಪಂಡು ಪನ್ಪೋಲು. ಅಂಚನೆ ಬಂಗಾರು ತನ್ನ ತಮ್ಮಲೆ ನಾರಾಯಣ ಬಂಗೇರಡ ಪಂಡ ಬೆರ್ಮೆರಡ ನಡತಿನ ಘಟನೆನು ಪನ್ಪೋಲು. ತಮ್ಮಲೆ ಬೆರ್ಮೆರು ವೀರಭದ್ರನು ಯುದ್ಧೋಗ ಬರಿಯರೆ ಓಲೆ ಕಟ್ಪುಡುವೇರು. ಈ ಯುದ್ಧ ವೀರಭದ್ರ ದೇವರನ್ನ ಸತ್ಯದ ಪರೀಕ್ಷೆಗಾದ ವಿನ ದ್ವೇಷಗತ್ತು. ಒಂದು ಮಿತ್ತು ಮೇಗಿನ ಲೋಕ ನಡಪುನ ಘಟನೆಯಾದಿತ್ತಂಡಲ ಪಾದ್ದನಗಾರರು ಅಕಲ್ನೇ ಆಯಿನ ಕಲ್ಪನೆ ಒಂಜಕ್ಕೊಂಜಿ ಜೋಡಣೆ ಮಲ್ತೇರು.
ವೀರಭದ್ರ ದೇವೆರು ನಾರಾಯಣ ದೇವರ ಇಲ್ಲಾಗ ಉಪಾಯಡು ಪೊಪ್ಪಿನ ಮಾಹಿತಿ ಪಾದನಡುಂಡು. ಅರಮನೆ ಅರಮನೆಟ್ ಏಳು ಬಾಗಿಲುಲ್ಲ. ನಾರಾಯಣ ದೇವರ ಅರಮನೆಟ್ ಏಳು ಬಾಗಿಲುಲ್ಲ. ಈ ಏಳು ಬಾಗಿಲಿಗೆ ಏಳು ಕಾವಲು ದಕುಲು ಉಲ್ಲೇರು. ಮೂಲು ಜನಪದ ಪಾದ್ದನಗಾರರು ವಿಶಿಷ್ಟವಾಯಿನ ಕಾವಲುಗಾರರನ್ನು ಪನ್ಪೇರು. ಅಕಲು ನಾಯಿ, ಪಿಲಿ, ಕರಡಿ, ಏಳು ಜಿಡೆತ ಸರ್ಪೆ, ಸಂಕಪಾಲೆ, ಗೊಂಬೆಲು ಬೊಕ ಪೊಂಜವುನಕುಲು. ಮುಕುಲು ಏಳು ಬಾಗಿಲಿನ ಕಾಪುನ ಕಾವಲುಗಾರನಕುಲು. ನಾಯಿ, ಪಿಲಿ, ಕರಡಿ, ಏಳು ಜಿಡೆತ ಸರ್ಪೆ, ಸಂಕಪಾಲೆ, ಗೊಂಬೆಲು ಬೊಕ ಪೊಂಜವನಕುಲು. ವೀರಭದ್ರ ಕುಮಾರೆ ಉಪಾಯೊಡು ಏಳು ಬಾಗಿಲು ದಾಂಟದು ಪೋಪೇರು. ಅರೊಂಜಿ ಉಪಾಯ ಮಲ್ತದು ಏಳು ಬಾಗಿಲನ್ನು ದಾಂಟದು ಪೋಪೇರು. ನಾಯಿಗ್ ತಾರಾಯಿ, ಪಿಲಿಕ್ ಪೆತ್ತ, ಕರಡಿಗ್ ಮದಿಮಾಲ ಲಾಕಿ, ಸರ್ಪಗು ಪುಂಚ, ಸಂಕಪಾಲಗು ಕೋರಿದ ತೆತ್ತಿ, ಗೊಂಬೆಗೆ ಕತ್ತರಿ ಬೊಕ ಪೊಂಜವುನಕಲೆಗ್ ಅಪ್ಪ ಕಜ್ಜಾಯ ಕೊರ್ದು ಇಲ್ಲದ ಉಲೈ ಪೋಪೇರು. ಕಾವಲುಗಾರನ ಎಂಚ ದಾಂಟದು ಉಲೈ ಪೋಪೇರು ಪನ್ಪನೈನ್ ಬಹಳ ಒಂಜಿ ಪೊರ್ಲುಡು ಈ ಪಾದನಗಾರರು ಪನ್ಪೇರು. ನಾಯಿಗೆ ತಾರಾಯಿ, ಪಿಲಿಗೆ ಪೆತ್ತ, ಕರಡಿಗೆ ಮದಿಮಾಲ ಲಾಕಿ, ಸರ್ಪಗು ಪುಂಚ, ಸಂಕಪಾಲಗ ಕೋರಿದ ತೆತ್ತಿ, ಗೊಂಬೆಗೆ ಕತ್ತರಿ ಬೊಕ ಪೊಂಜವನಕಲೆಗ್ ಅಪ್ಪ ಕಜ್ಜಾಯ ಕೊರ್ದು ಇಲ್ಲದ ಉಲ್ಲಾಯಿಗೆ ಪೋಪೇರು. ಮೂಲು ಜನಪದ ಕವಿ ಏಳು ಬಾಗಿಲು ಪನ್ಪಿನ ಅಲೌಕಿಕ ಕಾವಲುದ ಬಗೆಟ್ ಪನ್ಪೇರು. ಏಳು ಕಾವಲುಲೇನು ಮನುಷ್ಯ ಸಹಜವಾಯಿನ ಇದು ಪಾದನಗಾರರನ ಅನುಭವಕ್ಕೂ ಸೀಮಿತವಾದ ಪನ್ಪೇರು. ಏಳು ಕಾವಲನ್ನು ಮನುಷ್ಯ ಸಹಜವಾಯಿನ ಪಾದನಗ ಸಹಜವಾದ ಪಾದನಗಾರರು ತಮ್ಮ ಅನುಭವದ ಸೀಮಿತವಾದ ಪನ್ಪೇರು. ಪಾದನಗಾರರನ ಸಹಜ ಪ್ರತಿಭೆ, ನಿರ್ಮಲವಾಯಿನ ಮನಸ್ಸು ವಲ್ಪಲ ಕಲ್ಪನೆಲು ಅಭಾಸವಾದ ತೋಜಿಚಿ. ಅಗಲೆ ಸಹಜ ಪ್ರತಿಭೆ, ನಿರ್ಮಲವಾಯಿನ ಮನಸ್ಸು ವಲ್ಪಲ ಕಲ್ಪನೆಲು ಅಭಾಸವಾದ ತೋಜುಜಿ. ಒಟ್ಟಾರೆಯಾದ ಅಕೊಲು ನಮಕ್ ಒಂಜಿ ಅದ್ಭುತ ಕಲ್ಪನೆದ ಚಿತ್ರನು ಅನಾವರಣ ಮಲ್ದೇರು. ವೀರಭದ್ರ ದೇವರು ಮಾಯಡು ನಾರಾಯಣ ಬಂಗೇರನಿಗೆ ಒಂಜಿ ಬಂಜಿ ಬೇನೆ ಬರ್ಪೆಲೆಕ್ಕ ಮಲ್ಪುವೇರು. ವೀರಭದ್ರ ದೇವರು ಮಾಯಡು ನಾರಾಯಣ ಬಂಗೇರರಿಗೆ ಬಂಜಿ ಬೇನೆ ಬರ್ಪೆಲೆಕ್ಕ ಮಲ್ಪುವೇರು. ಒಂದು ಗುಣವಾವಡಾಂಡ ಬಂಗೇರರೇನ ಆದೇಶದ ಪ್ರಕಾರ ಅಸುರೇತಿ ಬಂಗಾರುವೇ ವೀರಭದ್ರ ದೇವರ ಅರಮನೆಗೆ ಬರ್ಪೋಲು ಬೊಕ್ಕ ಬತ್ತಿನ ಕಾರಣ ಪನ್ಪೋಲು. ಈ ಬಂಜಿ ಬೇನೆ ಗುಣಾವಡಾಂಡ ನಾರಾಯಣ ಬಂಗೇರನ ಆದೇಶದ ಪ್ರಕಾರ ಅಸುರೇತಿ ಬಂಗಾರುವೇ ವೀರಭದ್ರ ದೇವರ ಅರಮನೆಗೆ ಬರ್ಪೋಲು ಬೊಕ್ಕ ಬತ್ತಿನ ಕಾರಣ ಪನ್ಪೋಲು. ಒಂದು ವೀರಭದ್ರ ದೇವರಿಗೆ ತನ್ನ ಮನಸ್ಸುದ ಆಸೆಯನ್ನು ನೆರವೇರಿಸಾರೆ ಒಂಜಿ ಅವಕಾಶ ತಿಕ್ಕೆಲ್ಲ ಕಾಪುಂಡು. ತನ್ನನ್ನು ಒಪ್ಪುದು ಬತ್ತಿನ ಬಂಗಾರನು ದೇವರ ತರ್ಕದು ಪತ್ತದು ನಿನ್ನ ತಂಬಲೆನ ಬಂಜಿ ಬೇನೆ ಗುಣವಾಂಡು ಪಂಡು ಪನ್ಪೇರು. ಇಂಚ ಬತ್ತಿನ ಹಸುರೇತಿ ಬಂಗಾರನ ದೇವೆರ್ ತರ್ಕದ ಪತ್ತದು ನಿನ್ನ ತಮ್ಮಲೆನ ಬಂಜಿಬೇನ ಗುಣವಾಂಡು ಪಂಡ್ ಪನ್ಪೆರು. ನೆರ್ದು ಬಂಗಾರುನ ಮನಸ್ಸಿಗೆ ಸಂತೋಷ ಆಪುಂಡು. ತಮ್ಮಲೆ ನಾರಾಯಣ ಬಂಗೇರರು ವೀರಭದ್ರ ದೇವರಿಗೆ ಧರ್ಮದಾರ ಮೈತದು ಕೊರ್ಪೇರು. ತಮ್ಮಲೆ ನಾರಾಯಣ ಬಂಗೇರರು ವೀರಭದ್ರ ದೇವರಿಗೆ ಅಸುರತಿ ಬಂಗಾರು ತನ್ನ ಮರ್ಮಲೆನ ಧರ್ಮದಾರ ಮೈತದು ಕೊರ್ಪೇರು. ಮೂಲು ಮಿತ್ತ ಮಿರಿಲೋಕದ ನಾರಾಯಣ ದೇವೇರು ಪಂಡ ಬೆರ್ಮೆರ ಪಂಡ ನಮ್ಮ ತೆರಿಯೋಡು. ವೀರಭದ್ರ ದೇವರೇ ಪ್ರೇಮ ವಿಜಯದ ಪಾದ್ದನೋನು ಜನಪದ ಪಾದ್ದನಗಾರರು ಹೊಸ ಕಲ್ಪನೆಡು ನಿರೂಪಣೆ ಮಲ್ದೇರು. ವೀರಭದ್ರ ದೇವರೇ ಪ್ರೇಮ ವಿಜಯದ ಪಾದ್ದನೋನು ಜನಪದ ಪಾದ್ದನಗಾರರು ಹೊಸ ಕಲ್ಪನೆಡು ನಿರೂಪಣೆ ಮಲ್ದೇರು. ಸೊಲ್ಮೆಲು.